Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತು ಏನಪ್ಪ ಅಂದರೆ ಹೋಮ್ ಮೇಡ್ ಕಾಜಲ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇದನ್ನು ತುಂಬ ದಿನದಿಂದ ಟ್ರೈ ಮಾಡಿದ್ದೀನಿ. ನೋಡಿ, ಇದು ನನ್ನ ಮುಂಚೆ ಮಾಡಿಟ್ಟಿರುವಂತಹ ಹೋಮ್ ಮೇಡ್ ಕಾಜಲು. ಇದನ್ನು ಯಾವ ರೀತಿ ಮಾಡಬೇಕು, ಆಮೇಲೆ ಹೇಗೆ ಬಳಸಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಹೋಮ್ ಮೇಡ್ ಕಾಜಲ್ನ ನನ್ನ ಐಬ್ರೋಕ್ಕೆ ಮತ್ತು ಐಸ್ಗೆಲ್ಲ ಅದನ್ನೇ ಹಚ್ಚೋದು. ಮಕ್ಕಳಿಗೂ ಹಚ್ಬೋದು, ಮಕ್ಕಳಿಗೂ ಇದನ್ನು ಹಚ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಇದನ್ನು ಯಾವ ರೀತಿ ಮಾಡಿದೆ ನಾನು ಅಂತ ನಿಮಗೆ ತೋರಿಸ್ಬೇಕು ಅಲ್ವಾ ನಾನು. ಸೊ ಬನ್ನಿ, ಅದಕ್ಕಿಂತ ಮುಂಚೆ ಇದನ್ನು ನಾನು ನಿಮಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಆಮೇಲೆ ಮಾಡಾದ ಮೇಲೂ ನಾನು ನಿಮಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಬನ್ನಿ. ಓಕೆ, ಇದು ನಾನು ಮುಂಚೆ ಮಾಡಿಟ್ಟಿರುವಂತಹ ಹೋಮ್ ಮೇಡ್ ಕಾಜಲ್ ಇದು. ಸೊ ಇದನ್ನು ಯಾವ ರೀತಿ ಮಾಡಿದೆ ನಾನು ಅಂತ ನಿಮ್ಗೆ ತೋರಿಸ್ಬೇಕಲ್ವ, ಅದಕ್ಕಿಂತ ಮುಂಚೆ ನಾನು ಇದನ್ನು ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಆಲ್ರೆಡಿ ನಾನು ಬೆಳಗ್ಗೆ ಡೈಲಿ ಇದನ್ನು ನಾನು ಮನೆಯಿಂದ ಆಚೆ ಎಲ್ಲಾದರೂ ಹೋದರೆ ಇದನ್ನೇ ಯೂಸ್ ಮಾಡ್ತೀನಿ, ಮತ್ತು ರಾತ್ರಿ ಮಲಗಬೇಕಾದ್ರೂ ಇದನ್ನೇ ಯೂಸ್ ಮಾಡ್ತೀನಿ. ಇದರಿಂದ ಹೇರ್ಸು ಗ್ರೋತ್ ಆಗುತ್ತೆ ಮತ್ತು ಐಬ್ರೋ ತಿಕ್ಕಾಗಿ ಬೆಳೆಯುತ್ತೆ. ಸೊ ಈ ಥರ ನೈಟ್ ಟೈಮು ಈ ಥರ ಅಪ್ಲೈ ಮಾಡಿಕೊಂಡು ನೀವು ನೋಡಿ ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಈ ಥರ ಮಾಡ್ಕೋಬೋದು. ಸೊ ಇದು ಟಿಶ್ಯೂ ತೊಗೊಂಡು ನಾವು ಇದನ್ನು ಸ್ವಲ್ಪ ಮೇಲೆ ಈ ಥರ ಒರೆಸ್ಕೋಬೇಕು. ಸೊ ನಮ್ಮ ಐಬ್ರೋಕ್ಕೆ ಎಷ್ಟು ಕಾಜಲ್ ಅವಶ್ಯಕತೆ ಇದೆಯೋ ಅಷ್ಟು ಅದು ಹತ್ಕೊಂಡು ಬೇಡಾಗಿರೋದನ್ನ ಆರಾಮಾಗಿ ತೆಗಿಬೋದು. ನೋಡಿ, ಕೈಯಿಂದ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನಿಮ್ಮ ಹತ್ರ ಐಬ್ರೋ ಬ್ರಷ್ ಇದ್ದರೆ ಅದರಿಂದನೂ ಯೂಸ್ ಮಾಡ್ಕೋಬೋದು. ಇದರಿಂದ ನಿಮ್ಮ ಐಬ್ರೋ ತಿಕ್ಕಾಗಿ ಬೆಳೆಯುತ್ತೆ, ಹಾಗೆ ಐಬ್ರೋ ಸ್ವಲ್ಪ ಶೈನಿಂಗ್ ಕಾಣಿಸುತ್ತೆ, ಕಣ್ಣಿಗೆ ಒಂಥರ ಲುಕ್ ಕಾಣಿಸುತ್ತೆ. ನೋಡಿ, ಈ ಥರ ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಈ ಥರ ಮಾಡ್ಕೋಬೇಕು. ಸೊ ಮಾಡಿಕೊಂಡು ನೋಡಿ, ಐಬ್ರೋಸ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂತಹ ಐಟಮ್ ಪದಾರ್ಥಗಳಿಂದ ನಾನು ಕಣ್ಣಿಗೆ ಮತ್ತು ಐಬ್ರೋಕ್ಕೆ ಕಾಜಲ್ನ ನಾನೇ ಮನೆಯಲ್ಲಿ ತಯಾರಿಸ್ಕೊಂಡಿದ್ದೀನಿ. ಇದನ್ನು ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಖಾಲಿ ಆಗಕ್ಕೆ ಬಂದಿದೆ. ಇದನ್ನು ನಾನು ಇವತ್ತು ಮತ್ತೆ ತಯಾರಿಸಿ ನಿಮ್ಗೆ ತೋರಿಸ್ಬೇಕು ಅಂತಲೇ ನೀವು ಈ ವ್ಲಾಗ್ನ ನಾನು ನಿಮಗೆ ಹಾಕಿದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ನೋಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಇದಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಸೊ ಓಕೆ, ನಾನಿವಾಗ ಇದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ. ಬೇಕಾಗಿರೋದು ಎರಡೇ ಎರಡು ಐಟಮ್ಸು, ಯಾವುದೇ ಥರ ಜಾಸ್ತಿ ಐಟಮ್ಸ್ಗಳು ಏನು ಇಲ್ಲ. ಸೊ ಬಾದಾಮಿ ನೋಡಿ, ನಾನು ಒಂದಿಷ್ಟು ಒಂದು 4 ಬಾದಾಮಿ ತೊಗೊಂಡಿದ್ದೀನಿ, 4-5 ಬಾದಾಮಿ ತೊಗೊಂಡಿದ್ದೀನಿ. ಸೊ ನನಗೆ ಒಂದು ತಿಂಗಳು 2 ತಿಂಗಳು ಆಗಬೇಕು, ನಾನು ಡೈಲಿ ಯೂಸ್ ಮಾಡ್ತೀನಿ. ಸೊ ಇದರಿಂದ ಕಣ್ಸುತ್ತ ಕಪ್ಪಾಗೋದಾಗಿರಲಿ, ಏನು ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ. ಮಕ್ಕಳಿಗೂ ಸಹ ನೀವು ಕೆನ್ನೆಗೆ ಹಣೆ ಬೊಟ್ಟಾಗಿ ಯೂಸ್ ಮಾಡ್ಬೋದು, ಮತ್ತು ದೃಷ್ಟಿಗೆ ಅಂತೇಳಿ ಕಾಲ್ಗೂ ಹಚ್ಕೋಬೋದು. ಸೊ ನಾನು ಇದನ್ನು ಐಬ್ರೋ ಹಚ್ಕೊತಾ ಇದ್ದೀನಿ. ನೋಡಿ, ನನ್ನ ಐಬ್ರೋ ಇಷ್ಟು ತಿಕ್ಕಾಗಿ ಕಾಣಿಸ್ತಾ ಇದೆ. ಸೊ ಇದನ್ನು ಐಲ್ಯಾಶಸ್ ಆಗಿ ನಾವು ಅಪ್ಲೈ ಮಾಡಿಕೊಂಡು ನೈಟ್ ಟೈಮ್ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ಹಾಗೆ ನೀವು ಡೇ ಟೈಮಲ್ಲಿ ನೀವು ಹಚ್ಕೊಂಡು ಆಚೆನೂ ಹೋಗ್ಬೋದು, ನಿಮ್ಮ ಇಷ್ಟ. ಸೊ ನಾನು ಇದಕ್ಕೆ ನೋಡಿ ಬಾದಾಮಿ ತೊಗೊಂಡಿದ್ದೀನಿ. ಸೊ ಒಂದು 4-5 ಬಾದಾಮಿ ತೊಗೊಂಡಿದ್ದೀನಿ. ಮತ್ತು ಇದು ಕ್ಯಾಸ್ಟರ್ ಆಯಿಲು, ಇದು ಗ್ರಂಥಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಡಿ ಮಾರ್ಟಲ್ಲಾಯಿತು, ರಿಲಯನ್ಸ್ ಮಾರ್ಟಲ್ಲಾಯಿತು, ಅಲ್ಲಿ ಸಿಗುವಂತಹ ಕ್ಯಾಸ್ಟರ್ ಆಯಿಲ್ನ ಯೂಸ್ ಮಾಡಬೇಡಿ. ಸೊ ಗ್ರಂಥಿ ಅಂಗಡಿಯಲ್ಲಿ ಪ್ಯೂರ್ ಆಗಿರೋ ಕ್ಯಾಸ್ಟರ್ ಆಯಿಲು ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಎಷ್ಟಪ್ಪ ಅಂದರೆ ಇದು 60 ರೂಪಾಯಿ ನೋಡಿ, ಸಿಕ್ಕೇ ಸಿಗುತ್ತೆ. ಸೊ ಕ್ಯಾಸ್ಟರ್ ಆಯಿಲ್ ಮತ್ತು ಬಾದಾಮಿ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಈ ಥರ ವೇಸ್ಟ್ ಆಗಿರೋಂತಹ ಈ ಥರ ಒಂದು ತಂತಿ ಏನು ಅಂತಾರೆ ಇದಕ್ಕೆ ಗೊತ್ತಿಲ್ಲ ನನಗೆ, ಸ್ಪೂನ್ ಅಂತಾರೋ ಏನಂತಾರೋ ಗೊತ್ತಿಲ್ಲ. ಈ ಥರ ಜರಡಿ ಈ ಥರ ಇರೋದನ್ನ ನೀವು ಒಲೆ ಮೇಲೆ ಈ ಥರ ಇಟ್ಕೋಬೇಕು ಫ್ರೆಂಡ್ಸ್. ಒಲೆ ಮೇಲೆ ಇಟ್ಕೊಂಡು ನಾವು ಇದನ್ನ ಒಲೆನ ಅಂಟಿಸೋಣ ಇವಾಗ. ಓಕೆ ನೋಡಿ, ಈ ಥರ ಒಲೆ ಹಚ್ಕೊಂಡು ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಲೋ ಆಗಿ ಇಟ್ಕೊಳ್ಳೋಣ. ಸೊ ಇದಕ್ಕೆ ನಾನು ಬಾದಾಮಿನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬಾದಾಮಿನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬೆಂಕಿ ಹತ್ಕೊಳ್ಳುತ್ತೆ ಫ್ರೆಂಡ್ಸ್, ಇದು ಬಾದಾಮಿ ಆಯಿಲ್ ಇರುತ್ತಲ್ವ ಅದರಲ್ಲಿ. ಸೊ ಇದನ್ನು ಬೆಂಕಿ ಹತ್ಕೊಳ್ಳುತ್ತೆ. ಇದನ್ನ ಸ್ವಲ್ಪ ಮೀಡಿಯಮ್ ಫ್ಲೋಲ್ಲೇ ಇಟ್ಕೊಳ್ಳೋಣ. ಸೊ ಒಂದು ಸ್ಪೂನ್ ತೊಗೊಂಡು ಇದನ್ನು ನಾವು ಈ ಥರ ಚೆನ್ನಾಗಿ ಸುಟ್ಕೋಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ಬಾದಾಮಿನ ಚೆನ್ನಾಗಿ ಸುಟ್ಕೋಬೇಕು. ಅದು ನೋಡಿ, ಹಿಂಗೆ ತೆಗೆದ್ರೂ ಬೆಂಕಿ ಅದ್ರ ಜೊತೆನೇ ಅಂಟ್ಕೊಂಡಿರುತ್ತೆ. ಸೊ ಆದರೂ ನೀವು ಫುಲ್ ಸ್ಲೋ ಅಲ್ಲಿ ಇಟ್ಕೊಂಡು ಇದನ್ನು ನೀವು ಏನು ಮಾಡ್ಕೋಬೇಕು, ಚೆನ್ನಾಗಿ ಸುಟ್ಕೋಬೇಕು. ಸುಟ್ಟು ಕರಿಯಾಗೋವರೆಗೂ ಹೀಗೆ ಸುಟ್ಕೋಬೇಕು ಫ್ರೆಂಡ್ಸ್. ಒಳಗಡೆ ಎಲ್ಲ ಸುಡಬೇಕು ಫ್ರೆಂಡ್ಸ್ ಅದೆಲ್ಲ. ನೋಡಿ ಫ್ರೆಂಡ್ಸ್, ನಾನು ಏನು ಮಾಡ್ತೀನಿ, ಒಲೆನ ಆಫ್ ಮಾಡ್ತೀನಿ. ಸೊ ಒಲೆ ಆಫ್ ಮಾಡಿದ್ರೂ ನೋಡಿ ಇದರಲ್ಲಿ ಬೆಂಕಿ ಹತ್ಕೊಂಡಿದೆ. ಸೊ ಇದನ್ನು ನಾನು ನಿಧಾನವಾಗಿ ಕೆಳಗಡೆ ಇಡ್ತೀನಿ. ಸೊ ನೋಡಿ, ಇದನ್ನು ಒಂದು ಸ್ಪೂನ್ ತಗೊಂಡು ಇದನ್ನು ನಾವೇನು ಮಾಡಬೇಕು, ಈ ಥರ ಅಲ್ಲೇ ಈ ಥರ ಒಳ್ಳಾಡಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಸುಡಬೇಕು ಫ್ರೆಂಡ್ಸ್ ಅವು. ಇದನ್ನು ನೀವು ಹೇಗೆ ಆರಿಸ್ಬೇಕಂದ್ರೆ ಊದಿನೂ ಊದ್ಬೋದು. ಸೊ ಒಂದು ರಟ್ಟು ತೊಗೊಂಡು ಈ ಥರ ಆರಿಸ್ಬೋದು. ನೋಡಿ ಫ್ರೆಂಡ್ಸ್, ನಾ ಬರೀ ಕೈಲೇ ಈ ಥರ ಮಾಡಿ ಆಫ್ ಮಾಡಿದೆ. ಸೊ ಈ ಥರ ಆಗಿರುತ್ತೆ ಅದು. ಸೊ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ನೋಡಿ. ಸೊ ಓಕೆ, ನೋಡಿ ಫ್ರೆಂಡ್ಸ್, ಇದು ಯಾವ ರೀತಿ ಆಗಿದೆ ಅಂತ ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ. ಸೊ ಇದು ಸುಟ್ಟು, ಬಾದಾಮಿ ಸುಟ್ಟು ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದನ್ನು ನಾವು ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ಪ್ಲೇಟಿಗೆ ಇಟ್ಕೊಂಡು ಇದನ್ನು ನಾವು ಈ ಥರ ಒಂದು ಕಲ್ಲು ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿ ಇದನ್ನ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನ್ಯಾಚುರಲಾಗಿ ಹೇಗೆ ಕಾಜಲ್ ಬಂದಿದೆ.
ಇದನ್ನು ಧಾರಾಳವಾಗಿ ನೀವು ಐಬ್ರೋಕ್ಕೆ ಮತ್ತು ಕಣ್ಣುಗಳಿಗೂ ಹಚ್ಚಬೋದು. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಸೊ ನೋಡಿ, ಕ್ಯಾಸ್ಟರ್ ಆಯಿಲ್, ಏನು ಹರಳೆಣ್ಣೆ. ಸೊ ಇದನ್ನು ನಾನು ಒಂದು ಅರ್ಧ ಬೂಚನ್ನ ಹಾಕ್ತಾಯಿದ್ದೀನಿ. ಬೂಚ್ ಹಾಕಿ ಸೊ ಇದನ್ನು ನಾವು ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹೆಂಗಿದೆ ಕಾಜಲ್, ಕಾಣಿಸ್ತಿದೆಯಾ? ಸೊ ನೋಡಿ, ಇದು ನ್ಯಾಚುರಲ್ ಆಗಿ ಸಿಗುವಂತಹ ಕಾಜಲ್. ಇದನ್ನು ನಾನು ನಿಮಗೆ ಅಪ್ಲೈ ಮಾಡಿರೋ ತೋರಿಸ್ತೀನಿ ಫೇಸ್ಗೆ. ಬನ್ನಿ, ಇದನ್ನು ನಾವು, ಇದು ಖಾಲಿಯಾಗಿದೆ. ಸೊ ಇದರಲ್ಲಿ ಸ್ಟೋರ್ ಮಾಡಿಡ್ತೀನಿ ಈಗ. ನೋಡಿ, ಫುಲ್ ಆಯಿತು. ಸೊ ಇದು ನಾನು ಡೈಲಿ ಯೂಸ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ತೀನಿ ಬನ್ನಿ.
ಸೊ ನೋಡಿ, ಈ ಥರ ಕಾಜಲ್ ತಯಾರಾಗಿದೆ. ಸೊ ಇದು ನೀರಲ್ಲಿ ವಾಶ್ ಮಾಡಿದ್ರೂ ಹೋಗೋದಿಲ್ಲ. ನೋಡಿ ನೋಡಿ ನೋಡಿ, ಸೊ ನೋಡಿ, ಕಾಣಿಸ್ತಿದೆಯಲ್ಲ ನೋಡಿ. ಸೊ ನೋಡಿ ನನ್ನ ಕೈಗಳನ್ನ. ಓಕೆ, ಸೊ ಅದನ್ನೆಲ್ಲ ರೆಡಿ ಮಾಡಿದ್ವಲ್ವ ನಾವಿವಾಗ. ನೋಡಿ, ಇದು ಖಾಲಿಯಾಗಿತ್ತು. ನನ್ನ ಎರಡನೇ ಬಾಕ್ಸ್ ಇದನ್ನು ನಾನು ರೆಡಿ ಮಾಡ್ಕೊಳ್ಳೋದು ತುಂಬ ಫುಲ್ಲಾಗ್ಬಿಟ್ಟಿದೆ. ಸೊ ಇವಾಗ ನಾನು ಫಸ್ಟು ನಿಮಗೆ ನನ್ನ ಹಳೇ ಕಾಜಲ್ನ ಈ ರೀತಿ ಮಾಡ್ಕೊಂಡಿದ್ದೀನಿ ಅಂತೇಳಿ ಹಚ್ಕೊಂಡು ತೋರಿಸಿದ್ನಲ್ವ. ಸೊ ಇದನ್ನು ನಾನೀಗ ಅದನ್ನು ತೆಗಿತೀನಿ.
ಸೊ ಒನ್ ಡೇ ಇದನ್ನು ನಾವು ಅಪ್ಲೈ ಮಾಡಿಕೊಂಡ್ರೆ, ನಾವು ಸ್ನಾನ ಮಾಡಿ ಮುಖ ತೊಳ್ಕೊಂಡ್ರೆ ಇದು 2 ಡೇಸ್ ನಮ್ಮ ಐಬ್ರೋಲಿ ಹಾಗೇ ಇರುತ್ತೆ. ಸೊ ಅಷ್ಟೊಂದು ಇದು ಹೆಲ್ದಿ, ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ. ಆಮೇಲೆ ಐಬ್ರೋ ಬ್ಲ್ಯಾಕ್ ಆಗಿ ತಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಐಬ್ರೋ ಪೆನ್ಸಿಲಿಂದ ಯಾವುದೇ ಐಬ್ರೋ ಪೆನ್ಸಿಲ್ ಯೂಸ್ ಮಾಡಿದ್ರೂ ಅದು ಐಬ್ರೋ ಉದುರೋಂಥ ಚಾನ್ಸಸ್ ತುಂಬ ಆಗಿದೆ ಇತ್ತೀಚೆಗೆ. ಹಾಗಾಗಿ ನಾನು ಇದನ್ನು ಮನೇಲಿ ತಯಾರಿಸ್ಕೊಂಡು ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಇದು ತುಂಬ ಒಳ್ಳೆ ರಿಸಲ್ಟ್ ಇದೆ, ತೋರಿಸೋಣ ಅಂತ ಅನ್ನಿಸ್ತು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ನಾನು ಇದೇ ಕ್ಯಾಸ್ಟರ್ ಆಯಿಲ್ನಿಂದ ನಾನು ಏನು ಮಾಡ್ತೀನಿ, ಸ್ವಲ್ಪ ಮೊದಲು ಹಚ್ಕೊಂಡಿದ್ದು ಇರುವಂತಹ ಕಾಜಲ್ನ ಅಳಿಸ್ಕೋತೀನಿ. ಒಂದು ಕಾಟನ್ ತೊಗೊಂಡು ಒರೆಸ್ಕೋತೀನಿ ಈ ಥರ ನೀಟಾಗಿ. ನಾನು ಇದನ್ನು ನಿಮಗೆ ಲೈವ್ ಆಗಿ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಂತ ನೋಡಿ. ನಾನು ಚೆನ್ನಾಗಿ ನನ್ನ ಐಬ್ರೋನ ತಿಕ್ಕಿ ಅಲ್ಲಿ ಮೊದಲು ಹಚ್ಚಿರೋಂಥ ಕಾಜಲ್ನೆಲ್ಲ ಹಿಂಗೆ ತಿಕ್ಕಿ ಒರೆಸ್ಕೊಂಡು ನಿಮಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಐಬ್ರೋ ಎಷ್ಟು ತಿಕ್ಕಾಗಿ ಕಾಣಿಸ್ತಾ ಇದೆ. ಸೊ ಇದು ನಾನು ತುಂಬ ದಿನದಿಂದನೂ ಹಚ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಓಕೆ, ಈ ಥರದ್ದೊಂದು ಬಟ್ಸ್ ತಗೊಳ್ಳಿ. ಈ ಥರದ್ದೊಂದು ಬಟ್ಸ್ ತೊಗೊಂಡು ರೆಡಿ ಮಾಡ್ಕೊಂಡಿರೋಂತಹ ಕಾಜಲಲ್ಲಿ ಅದ್ದಿ ಇನ್ನು ಡೈಲಿ ನೈಟು ಮಾರ್ನಿಂಗು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಸೊ ನೈಟ್ ಟೈಮ್ ಆದರೆ ಸುಮ್ಮನೆ ಇದೇ ಥರ ಅಪ್ಲೈ ಮಾಡಿಕೊಂಡು ಹಾಗೆ ಮಲ್ಕೊಳ್ಳಿ. ಡೇ ಟೈಮಲ್ಲಿ ನಾವೆಲ್ಲಾದರೂ ಆಚೆ ಹೋಗಬೇಕು ಅಂದರೆ ಸ್ವಲ್ಪ ಟಿಶ್ಯೂನ ತಗೊಂಡು ಇದನ್ನು ನೀಟಾಗಿ ನೀವು ಈ ಥರ ಎಕ್ಸ್ಟ್ರಾ ಬಂದಿರೋದನ್ನ ಈ ಥರ ಅಳಗಿಸಿ, ಐಬ್ರೋ ಬ್ರಷ್ ಇದ್ದರೆ ಐಬ್ರೋ ಬ್ರಷಿಂದ ನೀವು ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಈ ಥರ ಮೇಲೆ ಸ್ವಲ್ಪ ಈ ಥರ ಮಾಡಿಕೊಂಡು ಸೊ ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ಥರ.
ಈ ಥರ ಸ್ಪ್ರೆಡ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ತಿಕ್ಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಕ್ಯಾಸ್ಟರ್ ಆಯಿಲು ಶೈನಿಂಗ್ ಕಾಣಿಸುತ್ತೆ ಹೇರ್ಸ್ ಎಲ್ಲ. ಸೊ ಐಬ್ರೋ ತಿಕ್ಕಾಗಿ ಕಾಣಿಸುತ್ತೆ. ಸೊ ಎಕ್ಸ್ಟ್ರಾ ಬಂದಿರೋದನ್ನ ನೀವು ಈ ಥರ ಅಳಕಿಸ್ಕೊಂಡು ಸೊ ನೀವು ಆಚೆ ಎಲ್ಲಾದರೂ ಹೋಗ್ಬೋದು. ಸೊ ಎಲ್ಲ ಮನೇಲೇ ಇರ್ತೀನಿ ಅಂದರೆ ಜಾಸ್ತಿ ತಿಕ್ಕಾಗಿ ಹಚ್ಕೊಂಡ್ರೆ ಐಬ್ರೋ ಚೆನ್ನಾಗಿ ಬೆಳೆಯುತ್ತೆ. ಕ್ಯಾಸ್ಟರ್ ಆಯಿಲಿಂದ ಐಬ್ರೋ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ನಾವು ಐಲ್ಯಾಶಸ್ ಆಗಿನೂ ಈ ಥರ ಹಚ್ಕೋಬೋದು. ಇದು ನೈಟ್ ಟೈಮ್ ಹಚ್ಕೊಂಡು ಮಲ್ಕೊಳ್ಳಿ, ಅಂದರೆ ಐಬ್ರೋ ಮತ್ತು ಐಲ್ಯಾಶಸ್ಸು ಉದುರೋದು ನಿಂತೋಗುತ್ತೆ, ಪೂರ್ತಿಯಾಗಿ ನಿಂತೋಗುತ್ತೆ ಮತ್ತು ಐಬ್ರೋ ದಪ್ಪನಾಗಿ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಹೊರಗಡೆ ಹೋದಾಗೆಲ್ಲ ಇದನ್ನೇ ಅಪ್ಲೈ ಮಾಡ್ಕೊತೀನಿ. ಸೊ ನನ್ನ ಮಗನಿಗೂ ಸಹ ನಾನು ಹಣೆ ಬೊಟ್ಟಾಗಿ ಇದನ್ನೇ ಯೂಸ್ ಮಾಡ್ತೀನಿ. ಇದನ್ನು ಹಚ್ಬಿಟ್ಟು ಸ್ವಲ್ಪ ಪೌಡ್ರನ್ನ ಹಿಂಗೆ ಹತ್ಬಿಡ್ತೀನಿ. ಸೊ ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ, ಯಾಕಂದರೆ ಹೆಣ್ಮಕ್ಳಿಗೆಲ್ಲ ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಕಾಜಲ್ಲು ಆ ಥರ ಎಲ್ಲ ಯಾವುದೇ ಥರ ಕೆಮಿಕಲ್ ಇಲ್ಲದೆ ಇರೋಂತಹ ನಾವು ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಐಬ್ರೋ ಪೆನ್ಸಿಲಿಂದ ಐಬ್ರೋಸು ಉದುರುತ್ತೆ 100ಕ್ಕೆ 100. ನೀವು ಎಷ್ಟು ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂದರೆ ಐಬ್ರೋ ಪೆನ್ಸಿಲಿಂದ ಉದುರೇ ಉದುರುತ್ತೆ. ಸೊ ಹಾಗಾಗಿ ನಾನು ಐಬ್ರೋ ಪೆನ್ಸಿಲ್ನ ಎಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ಮನೆಯಲ್ಲೇ ನಾನು ಇದನ್ನು ತಯಾರಿಸ್ಕೊಂಡು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದರಿಂದ ನನಗೆ ತುಂಬ ಖುಷಿಯಾಗಿದೆ, ಇಷ್ಟನೂ ಆಗಿದೆ. ಹಾಗಾಗಿ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ನಾನು ಬೇರೆ ಬೇರೆ ವಿಡಿಯೋಗಳನ್ನ ಮನೆಯಲ್ಲೇ ಇರೋಂಥ ಪದಾರ್ಥಗಳಿಂದ ನಮ್ಮ ಮುಖದ ತ್ವಚೆ ಮತ್ತು ನಮ್ಮ ಮುಖನ ಹೇಗೆ ಚೆನ್ನಾಗಿ ಇಟ್ಕೋಬೇಕು, ನಮ್ಮ ಸ್ಕಿನ್ ಹೇಗೆ ಹೆಲ್ದಿಯಾಗಿ ಇಟ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಮನೇಲಿ ಎಲ್ಲರೂ ಟ್ರೈ ಮಾಡಿ, ಏನೂ ಇದರಲ್ಲಿ ಕಷ್ಟ ಅಂಥದ್ದು ಏನೂ ಇಲ್ಲ, ಆರಾಮಾಗಿ ಎಲ್ಲರೂ ಮನೇಲಿ ಮಾಡ್ಕೋಬೋದು. ಸೊ ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಅದು ಇದು ಯಾವುದೇ ಥರ ಖರ್ಚೂ ಆಗೋದಿಲ್ಲ ಅಂತ ಅನ್ಕೋತೀನಿ. ಸೊ ನಾರ್ಮಲಾಗಿ ಎಲ್ಲರೂ ಮನೇಲಿ ಇದ್ದೇ ಇರುತ್ತೆ ಈ ಐಟಮ್ಸು. ಹಾಗಾಗಿ ಮನೇಲಿ ಮಾಡಿಕೊಂಡು ನೀವು ಸುಂದರವಾಗಿ ಕಾಣಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನಾನು ಐಬ್ರೋ ಎಲ್ಲ ಹಚ್ಕೊಂಡು. ಓಕೆ, ನಾನು ಡೈಲಿ ಇದನ್ನು ತುಂಬ ಇಷ್ಟಪಟ್ಟು ಹಚ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೂ ತುಂಬ ಖುಷಿ ಆಗಿದೆ. ಸೊ ಇದನ್ನು ಮಾಡ್ಕೊಂಡಿದ್ದೀಯಲ್ಲ ನೀನು ಎಲ್ರಿಗೂ ತೋರಿಸು ಅಂತ ಹೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ಸೊ ಇಷ್ಟ ಆಗಿದರೆ ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ.
ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಏನಪ್ಪ ಅಂದರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯೂಟಿ ಟಿಪ್ಸ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ರೀತಿ ಅಂದರೆ, ನೈಟ್ ಟೈಮಲ್ಲಿ ನಮ್ಮ ಸ್ಕಿನ್ನನ್ನು ಯಾವ ರೀತಿ ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ನಾನು ಒಂದೇ ಒಂದು ಐಟಮ್ಸ್ನ ಯೂಸ್ ಮಾಡಿ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿದವರೆಲ್ಲರೂ ನನಗೆ ಲೈಕ್ ಮಾಡಿ, ಇನ್ನಷ್ಟು ನನಗೆ ಖುಷಿ ಆಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ಬೇರೆ ಬೇರೆನೆಲ್ಲ ನಾನು ನಿಮಗೆ ಒಳ್ಳೊಳ್ಳೆ ಮನೇಲೇ ಇರುವಂತಹ ಐಟಮ್ಸ್ನ ಬಳಸ್ಕೊಂಡು ನಾನು ನಿಮಗೆ ಸ್ಕಿನ್ ಕೇರ್ ಮಾಡೋದನ್ನ ಯಾವ ರೀತಿ ಬ್ಯೂಟಿ ಟಿಪ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೆ ನನಗೆ ಎನರ್ಜಿ ಬೇಕಂದರೆ ನಿಮ್ಮ ಸಪೋರ್ಟ್ ಬೇಕು. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.